ಅಲ್ಲಿ ಇಲ್ಲಿ ಹೋಗುವುದ್ಯಾಕ sai ನಿನ್ನ ಕೃಪೆ ಇರಲಾಕ, ಸಚ್ಚರಿತೆ ಓದಬೇಕ, ಸತ್ಯ ಮಾರ್ಗ ಹಿಡಿಯಬೇಕ. ಅಲ್ಲಿ ಇಲ್ಲಿ ಹೋಗುವುದ್ಯಾಕ ಬಾಬಾ ನಿನ್ನ ಕೃಪೆ ಇರಲಾಕ, ಸಚ್ಚರಿತೆ ಓದಬೇಕ, ಸತ್ಯ ಮಾರ್ಗ ಹಿಡಿಯಬೇಕ. ಅಲ್ಲಿ ಇಲ್ಲಿ ಹೋಗುವುದ್ಯಾಕ? ಚಿತ್ತ ಶುದ್ಧಿ ಮಾಡಬೇಕ, ಭೋಗತ್ವ ತ್ಯಜಿಸಬೇಕ. ಚಿತ್ತ ಶುದ್ಧಿ ಮಾಡಬೇಕ, ಭೋಗತ್ವ ತ್ಯಜಿಸಬೇಕ. ನೋವು ಕಷ್ಟ ಸಹಿಸಬೇಕ, ಗಟ್ಟಿ ಮನಸ ಮಾಡಬೇಕ. ನೋವು ಕಷ್ಟ ಸಹಿಸಬೇಕ, ಗಟ್ಟಿ ಮನಸ ಮಾಡಬೇಕ. ಅಲ್ಲಿ ಇಲ್ಲಿ ಹೋಗುವುದ್ಯಾಕ ಬಾಬಾ ನಿನ್ನ ಕೃಪೆ ಇರಲಾಕ, ಸಚ್ಚರಿತೆ ಓದಬೇಕ, ಸತ್ಯ ಮಾರ್ಗ ಹಿಡಿಯಬೇಕ. ಅಲ್ಲಿ ಇಲ್ಲಿ ಹೋಗುವುದ್ಯಾಕ? ದಾನ ಧರ್ಮ ಮಾಡಬೇಕ, ಸ್ವಾರ್ಥವನ್ನು ಅಳಿಸಬೇಕ. ದಾನ ಧರ್ಮ ಮಾಡಬೇಕ, ಸ್ವಾರ್ಥವನ್ನು ಅಳಿಸಬೇಕ. ಕಾಮ ಕ್ರೋಧ ಸುಡಲೇಬೇಕ, ಸುಳ್ಳು ಮೋಸ ತ್ಯಜಿಸಬೇಕ. ಕಾಮ ಕ್ರೋಧ ಸುಡಲೇಬೇಕ, ಸುಳ್ಳು ಮೋಸ ತ್ಯಜಿಸಬೇಕ. ಅಲ್ಲಿ ಇಲ್ಲಿ ಹೋಗುವುದ್ಯಾಕ ಬಾಬಾ ನಿನ್ನ ಕೃಪೆ ಇರಲಾಕ, ಸಚ್ಚರಿತೆ ಓದಬೇಕ, ಸತ್ಯ ಮಾರ್ಗ ಹಿಡಿಯಬೇಕ. ಅಲ್ಲಿ ಇಲ್ಲಿ ಹೋಗುವುದ್ಯಾಕ? ಜಾತಿಯ ನೀತಿ ಅಳಿಸಬೇಕ, ಒಂದಾಗಿ ಬಾಳಬೇಕ. ಜಾತಿಯ ನೀತಿ ಅಳಿಸಬೇಕ, ಒಂದಾಗಿ ಬಾಳಬೇಕ. sai sai ಎನ್ನುತ್ತ ನೀನು ಸಾಯಿಯ ತತ್ವ ಪಾಲಿಸಬೇಕ. sai sai ಜಪಿಸುತ್ತ ನೀನು ಸಾಯಿಯ ಪಾದ ಸೇರಬೇಕ. ಅಲ್ಲಿ ಇಲ್ಲಿ ಹೋಗುವುದ್ಯಾಕ ಬಾಬಾ ನಿನ್ನ ಕೃಪೆ ಇರಲಾಕ, ಸಚ್ಚರಿತೆ ಓದಬೇಕ, ಸತ್ಯ ಮಾರ್ಗ ಹಿಡಿಯಬೇಕ. ಅಲ್ಲಿ ಇಲ್ಲಿ ಹೋಗುವುದ್ಯಾಕ? ಅಲ್ಲಿ ಇಲ್ಲಿ ಹೋಗುವುದ್ಯಾಕ? ಅಲ್ಲಿ ಇಲ್ಲಿ ಹೋಗುವುದ್ಯಾಕ?